ಬೆಸ್ಟ್ ವಿಶಸ್ ಅಂತ ಕಳಿಸಿರುವಂತ, if you recognise, Sachin Tendulkar. So ಅವರು ವಿಶ್ ಮಾಡಿ ನನಗೆ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸಂದರ್ಭದಲ್ಲಿ, ಹಾ, ಇಲ್ಲ ಇದೆ.
ಡೇಟ್ ಇದೆ.
27/11/23 ಅಲ್ಲಿ ಕೊಟ್ಟಿದ್ದು. I was shooting, actually climax shooting ಮಾಡ್ತಿರ್ಬೇಕಾದ್ರೆ, thanks to my friend Akshata, she took the effort.
Akshata, ಒಂದ್ಸರಿ ನಿಂತ್ಕೊಳ್ಳಿ. Come on, she's Akshata. Thank you Akshata ಅವರೇ.
ಆಕೆ ಆಕ್ಚುಲಿ ಸಚಿನ್ ಆಮೇಲೆ ಅಂಬಾನಿ ಅವರ ಮಕ್ಕಳ teacher. She was in Bombay. So ಹಾಗಾಗಿ ಆ ಒಂದು ಕನೆಕ್ಟ್ ಅಲ್ಲಿ she wanted to make it special, and this was very special, ಯಾಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಸಚಿನ್ ತೆಂಡೂಲ್ಕರ್ ಅಂತ. ಆಮೇಲೆ ಈ ಬ್ಯಾಟ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ಪ್ರಚಾರಕ್ಕಲ್ಲ, GSTಗೂ ಒಂದು ಇದಕ್ಕೂ ಒಂದು ಸಾಮ್ಯತೆ ಇದೆ ಅಂತ. ಏನಂದ್ರೆ why this signature on this day related to GST ಅಂತ ನಾನೊಂದು ಕಾಯಿನ್ ಮಾಡ್ಕೊಂಡೆ. GST is ghost in trouble, GST is cricket's god Sachin Tendulkar. ಅಲ್ಲೂ GST ಇದೆ. ಸೊ ಅದು it was very special and this something ಒಂಥರ ಹೇಳಿದ ಲೈಫ್ ಲಾಂಗ್ ನಮ್ಮ ಜೊತೆ ಇರುವಂಥದ್ದು. ಅಂಡ್ ಈ ಥರ ಎಲ್ಲ ಒಂದು ಸ್ಪೆಷಲ್ ಮೂಮೆಂಟ್ಸ್ ಕ್ರಿಯೇಟ್ ಮಾಡಿದೆ GST ಅಂದರೆ ಇದು ನಿಜವಾಗ್ಲೂ ನನಗೆ ತುಂಬ ಇದು. ಆ್ಯಂಡ್ ನಾನು ಎಲ್ಲ ನನ್ನ ಪತ್ರಕರ್ತರ, ಮಾಧ್ಯಮದವರು ಹಾಗೂ ನನ್ನ ಸ್ನೇಹಿತರ ಮುಖಾಂತರ ನಾನು ಜನರು ಕೇಳೋದು, I understand there is lot of stress, there is lot of problems. ಒಂದು ಸಿನಿಮಾಗೆ ಬಂದು ನೋಡೋದು ಅಷ್ಟು ಈಸಿ ಅಲ್ಲ, ನನಗೆ ಅರ್ಥ ಆಗುತ್ತೆ.